ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, welcome to Vaastu Jyothi. Vaastu Jyothi ಚಾನೆಲ್ಗೆ ಸುಸ್ವಾಗತಗಳು. ಈಗ ನಮಗೆ ವಾರ ಭವಿಷ್ಯ ಜನವರಿ 4ನೇ ತಾರೀಕಿಂದ ಜನವರಿ 10ನೇ ತಾರೀಕು ತನಕ ದ್ವಾದಶ ರಾಶಿ ಫಲಗಳು ಏನೇನಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಗ್ರಹಗಳು ಯಾವ ಯಾವ ಪರಿಸರದಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು. ಈಗ ನಮಗೆ ಗುರು ಬುಧನ ರಾಶಿಯಾದಂಥ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಕೇತು ಸಿಂಹ ರಾಶಿಯಲ್ಲಿ, ಆದರೆ ಶುಕ್ರನ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದೆ. ಏನಕ್ಕೆ ಶುಕ್ರನ ನಕ್ಷತ್ರದ ಬಗ್ಗೆ ಮಾತಾಡ್ತಾ ಇದೀವಿ ಅಂತಂದ್ರೆ, ಇವಾಗ ಇನ್ನು ಮಿಕ್ಕ 4 ಗ್ರಹಗಳಾದ ಬುಧ ಆಗ್ಬೋದು, ರವಿ ಆಗ್ಬೋದು, ಕುಜ ಆಗ್ಬೋದು, ಶುಕ್ರ ಆಗ್ಬೋದು, ಅದು ಕೂಡ ಶುಕ್ರನ ನಕ್ಷತ್ರದಲ್ಲೇ ಸಂಚಾರ ಮಾಡ್ತಾ ಇದೆ. ನೋಡಿ, 4 ಗ್ರಹಗಳ ಯುತಿ ನಮಗೆ ಧನುರ್ ರಾಶಿಯಲ್ಲಿ ಆಗ್ತಾ ಇದೆ. ಗುರು ಮನೆಯಲ್ಲಿ 4 ಗ್ರಹಗಳ ಯುತಿ, ಹಾಗೆ ಶುಕ್ರನ ನಕ್ಷತ್ರದಲ್ಲಿ ಇದೇ 4 ಗ್ರಹಗಳು ಗೋಚರಿಸ್ತಾ ಇದೆ. ನಂತರ ನಮಗೆ ರಾಹು ಕುಂಭ ರಾಶಿಯಲ್ಲಿಯೋ ಮತ್ತೆ ನಮಗೆ ಮೀನ ರಾಶಿಯಲ್ಲಿ ಶನಿ ಸಂಚಾರ ಆಗ್ತಾ ಇದೆ. ಇನ್ನು ಚಂದ್ರನ ಗೋಚಾರ ತಗೊಂಡಾಗ ನಮಗೆ ಸಿಂಹ ರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಗೋಚರಿಸುತ್ತೆ. ನಮಗೆ ಕನ್ಯಾ ರಾಶಿ ನೋಡಿ, ಮೊದಲನೇದಾಗಿ ಸಿಂಹ ರಾಶಿಯಲ್ಲಿ ಗೋಚರಿಸ್ತಿದ್ದಾಗ ಕೇತು ಜೊತೆ ಸೇರುತ್ತೆ. ಕನ್ಯಾ ರಾಶಿಯಲ್ಲಿ ಗೋಚರಿಸ್ತಿದ್ದಾಗ ಶನಿಯ ದೃಷ್ಟಿ ಬೀಳುತ್ತೆ. ಸೊ ಹಾಗಾಗಿ ನಮಗೆ ಚಂದ್ರ ಅಂತ ಪಾಸಿಟಿವ್ ರಿಸಲ್ಟ್ ಕೊಡೋದ್ರಲ್ಲಿ ಇಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂತಂದ್ರೆ ಶನಿ ಮತ್ತು ಕೇತು ಜೊತೆ ಯುತಿ ಆಗುತ್ತೆ, ಶನಿ ದೃಷ್ಟಿ ಬೀಳೋದ್ರಿಂದ ಸ್ವಲ್ಪ ಚಂದ್ರನ ಮೇಲೆ ಪ್ರಭಾವ ಬೀರುತ್ತೆ. ಇದು ಈ ವಾರದ ಪರಿಸರ, ಈ ವಾರದಲ್ಲಿ ಗ್ರಹಗತಿಗಳ ಗೋಚಾರ. ಧನುರ್ರಾಶಿ. ಧನುರ್ರಾಶಿಯವರಿಗೆ ಭಾಗ್ಯದಲ್ಲಿ ಮತ್ತು ಕರ್ಮಸ್ಥಾನದಲ್ಲಿ ಚಂದ್ರ ಸಂಚಾರ, ಮತ್ತೆ ಸಪ್ತಮದಲ್ಲಿ ಗುರು ನಿಮ್ಮ ರಾಶಿನೇ ನೋಡ್ತಾ ಇದೆ. ನಿಮ್ಮ ರಾಶಿಯಲ್ಲಿ 4 ಗ್ರಹಗಳ ಯುತಿಯಾಗಿದೆ. ಸೊ 4 ಗ್ರಹಗಳು ಶುಕ್ರನ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದೆ. ಈಗ ನಮಗೆ ಶುಕ್ರ ನೋಡಿ ನಿಮಗೆ ಲಾಭಾಧಿಪತಿ ಆಗುತ್ತೆ. ಸೊ ಈಗ ನನಗೆ ನಿಮಗೆ ಹೋದ ತಿಂಗಳು ಅಂದ್ರೆ ಡಿಸೆಂಬರ್ ಎಂಡಲ್ಲಿ ಅಥವಾ ಡಿಸೆಂಬರಲ್ಲಿ ಏನೇನೆಲ್ಲ ಖರ್ಚು ಅಥವಾ ಕಷ್ಟಗಳನ್ನ ನೋಡಿದ್ರೋ ಈಗೆಲ್ಲ ಅದು ಒಳ್ಳೆ ಪಾಸಿಟಿವ್ ರಿಸಲ್ಟ್ ಕೊಡೋ ಅಂತಾನೆ ಈ ವಾರದಲ್ಲಿ ಸಂಭವ ಹೆಚ್ಚಾಗುತ್ತೆ ನಿಮಗೆ. ಯಾಕಂದ್ರೆ ಆ ಲಾಭಾಧಿಪತಿ ಆಗಿರೋದ್ರಿಂದ, 6ನೇ ಮನೆ ಅಧಿಪತಿ ಆಗಿರೋದ್ರಿಂದ ಶುಕ್ರ ಕೆಲಸ ಕಾರ್ಯಗಳಲ್ಲಿ ಏಳಿಗೆ ಕೊಡುತ್ತೆ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ರೆಕಗ್ನಿಷನ್ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ. ಬಟ್ ಆದರೆ ಅಗ್ನಿತತ್ವ ಆಗಿರೋ ಧನುರಾಶಿಯಲ್ಲಿ ಅಗ್ನಿತತ್ವದೇ 2 ಗ್ರಹಗಳು ಯುತಿ ಆಗಿರೋದ್ರಿಂದ, ಅಂದರೆ ರವಿ ಕುಜ ಯುತಿ ಆಗಿರೋದ್ರಿಂದ ನಿಮಗೆ 12ನೇ ಮನೆ ಅಧಿಪತಿನೂ ಕುಜ ಆಗ್ತಾನೆ. ಹಾಗಾಗಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಎಕ್ಸೆಸ್ ಆಫ್ ಹೀಟ್ ಆಗುವಂಥ ಚಾನ್ಸಸ್ ಇರುತ್ತೆ, ಕಣ್ಣು ನೋವು ಬರುವಂಥದ್ದು, ಕಣ್ಣು ಉರಿ ಬರುವಂಥದ್ದು. ಹಾಗಾಗಿ ಇಲ್ಲಿ ಕುಜ ಮತ್ತು ರವಿಗೆ ಶಾಂತಿ ಅಗತ್ಯ. ಭಾಗ್ಯಾಧಿಪತಿ ರವಿ ನಿಮ್ಮ ರಾಶಿಯಲ್ಲೇ ಇರೋದು ಒಳ್ಳೆಯದೇ, ಬಟ್ ಅದ್ರ ಜೊತೆ ಕುಜನೂ 12ನೇ ಮನೆ ಅಧಿಪತಿನೂ ಸೇರ್ಕೊಳ್ಳೋದ್ರಿಂದ ಪಂಚಮಾಧಿಪತಿನೂ ಆಗುತ್ತೆ. ಸೊ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಸ್ವಲ್ಪ ವಾದ ವಿವಾದಗಳು ಬರುವಂಥ ಚಾನ್ಸಸ್ ಇರುತ್ತೆ ಅಥವಾ ಹಿನ್ನಡೆ ಆಗುವಂಥ ಚಾನ್ಸಸ್ ಇರುತ್ತೆ. ಮಕ್ಕಳ ಜೊತೆ ವಾದ ವಿವಾದ ಆಗೋದು, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ 5ನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲೇ ಇದೆ, 12ನೇ ಮನೆ ಅಧಿಪತಿನೂ ಆಗುತ್ತೆ ಕುಜ. ಹಾಗಾಗಿ ಇಲ್ಲಿ ಕುಜ ಶಾಂತಿ ಕೂಡ ಅಗತ್ಯ ಇದೆ. ಸೊ ಕುಜಂಗೋಸ್ಕರ ಸುಬ್ರಹ್ಮಣ್ಯಂಗೆ ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ದಾನ ಕೊಡೋದು, ಅಣ್ತಮ್ಮರ ಜೊತೆ ಒಂದು ಒಳ್ಳೆ ಮಾತಾಡೋದು, ಅಣ್ತಮ್ಮನಿಗೆ ಸಿಹಿ ತಿಂಡಿ ಮನೆಗೆ ಕರೆದು ಹಬ್ಬಕ್ಕೆ ಸಿಹಿ ತಿಂಡಿ ಕೊಡೋದು. ಸೊ ಹಾಗಾಗಿ ಈ ವಾರದಲ್ಲಿ ನಿಮಗೆ ಕುಜ ಶಾಂತಿ ಕೂಡ ಅಗತ್ಯ ಇದೆ.
ನಮಗೆ ನಂತರ ಮೂರನೇ ಮನೆಯಲ್ಲಿ ರಾಹು ಸಂಚಾರ. ಸೊ ಅದು ನಿಮಗೆ ಮಾತುಕತೆಯಲ್ಲಿ ಜಯ, ಹೊಸ ಹೊಸ ಸ್ನೇಹಿತರನ್ನ ಅಥವಾ ಹೊಸ ಪರಿಸರದಲ್ಲಿ ಕೆಲಸ ಕಾರ್ಯಗಳು ಮಾಡೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ನಂತರ ನಾಲ್ಕನೇ ಅರ್ಧಾಷ್ಟಮ ಶನಿ ನಡೀತಾ ಇರೋದ್ರಿಂದ ನಮಗೆ ತಾಯಿಯಿಂದ ದೂರ ಅಥವಾ ತಾಯಿ ಆರೋಗ್ಯದಲ್ಲಿ ಚಿಂತೆ, ಇದಕ್ಕೋಸ್ಕರ ನೀವು ಶನಿ ಶಾಂತಿ ಮಾಡುವಂಥ ಅವಶ್ಯಕತೆ ಇದೆ. ಶನಿಗೋಸ್ಕರ ನೀಲಾಂಜನ ಸಮಾಭಾಸಂ ರವಿಪುತ್ರಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದನ್ನು ದಿನನಿತ್ಯ ಒಂದು 21 ಬಾರಿ ಹೇಳ್ಕೊಳೋದ್ರಿಂದ ಶನಿ ಶಾಂತಿ ಆಗುತ್ತೆ. ಅಥವಾ ಶನೈಶ್ಚರನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಎಳ್ಳೆಣ್ಣೆ ದೀಪ ಹಚ್ಚೋದ್ರಿಂದ ಕೂಡ ಶನೈಶ್ಚರಿಗೆ ಶಾಂತಿ ಆಗುತ್ತೆ. ನಿಮಗೆ ಸುಖ ಭಾವದಲ್ಲಿರೋದ್ರಿಂದ ಮನಸ್ಸಿಗೆ ಶಾಂತಿ ಕೂಡ ಸಿಗುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು ಧನುರಾಶಿಯವರಿಗೆ. ಒಳ್ಳೆಯದಾಗಲಿ. ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ 12ನೇ ಮನೆಯಲ್ಲಿ 4 ಗ್ರಹಗಳ ಯುತಿ ಆಗ್ತಿದೆ. ಸೊ ಹಾಗಾಗಿ ಈ ವಾರದಲ್ಲಿ ಅಥವಾ ಈ ತಿಂಗಳಲ್ಲಿ ಜನವರಿ ಮೊದಲರ್ಧದಲ್ಲಿ ಸ್ವಲ್ಪ ಒತ್ತಡಗಳು ಕೆಲಸದಲ್ಲಾಗಲಿ, ಖರ್ಚು ಹೆಚ್ಚಾಗೋದು, ಮಾನಸಿಕ ಒತ್ತಡಗಳಿರುತ್ತೆ. ಸೊ ಮೇಲಧಿಕಾರಿಯಿಂದ ಒತ್ತಡ ಇರುತ್ತೆ, ಪ್ರಾಜೆಕ್ಟ್ ಸ್ವಲ್ಪ ನಿಧಾನ ಆಗ್ತಾ ಇರುತ್ತೆ, ಮನೇಲಿ ಕೂಡ ಖರ್ಚು ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಓವರ್ ಆಲ್ ಆಗಿ ತಗೊಂಡ್ರೆ ಈ ವಾರದಲ್ಲಿ ಸ್ವಲ್ಪ ಸಹನೆ ಸಂಯಮ ಬೇಕಾಗುತ್ತೆ. ಶುಕ್ರ 12ನೇ ಮನೆಯಲ್ಲಿದ್ರೆ ಶಾಪಿಂಗ್ ಜಾಸ್ತಿ ಆಗುತ್ತೆ ಮನೆಗೋಸ್ಕರ, ಅಥವಾ ನಿಮ್ಮ ಬೆಡ್ಶೀಟ್ಗಳು ತೊಗೊಳೋದು. ಶಯನ ಸ್ಥಾನ 12ನೇ ಮನೆ ಆಗಿರೋದ್ರಿಂದ ಬೆಡ್ರೂಮ್ಗೆ ಬೇಕಾಗಿರೋ ವಸ್ತುಗಳು, ಐಷಾರಾಮಿ ವಸ್ತುಗಳನ್ನ ತೊಗೊಳೋವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಬುಧ 12ರಲ್ಲಿದ್ದರೆ ಖರ್ಚು ಜಾಸ್ತಿ ಮಾಡುತ್ತೆ. ವ್ಯಾಪಾರಿಗಳಿಗೆ ಬಿಸ್ನೆಸ್ಸಲ್ಲಿ ಹೂಡಿಕೆ ಮಾಡುವಂಥ ಅವಕಾಶಗಳು ಒದಗಿ ಬಂದು ಬರುತ್ತೆ. ಸೊ ಹಣಕಾಸು ಖರ್ಚು ಜಾಸ್ತಿ ಕಾಣ್ತಾ ಇದೆ ಈ ವಾರದಲ್ಲಿ. ಹಾಗಾಗಿ 4 ಗ್ರಹದಲ್ಲಿ ಶುಕ್ರನ ಬಿಟ್ಟರೆ ನಮಗೆ ಬುಧ 12ನೇ ಮನೆಯಲ್ಲಿ ಇರೋದ್ರಿಂದ ಬುಧ ಶಾಂತಿ ಅಗತ್ಯ. ವಿಷ್ಣು ಸಹಸ್ರನಾಮ ಹೇಳ್ಕೊಳೋದು. ರವಿ ನಿಮ್ಗೆ ಅಷ್ಟಮಾಧಿಪತಿ ನಿಮ್ಗೆ 12ರಲ್ಲಿರೋದ್ರಿಂದ ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ. ಹಾಗಾಗಿ ರವಿ ಶಾಂತಿ ಅಗತ್ಯ. ಗೋಧಿಯನ್ನು ನೀವು ನಾರಾಯಣನ ದೇವಸ್ಥಾನಕ್ಕೆ ಅಥವಾ ಕೃಷ್ಣನ ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದ ಲಾಭಗಳಿದೆ. ಸೂರ್ಯನಾರಾಯಣನ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ರವಿ ಶಾಂತಿ ಆಗುತ್ತೆ. ಕುಜ 12ರಿಂದ ಪತಿ ಪತ್ನಿಯೊಂದಿಗೆ ವಾದ ವಿವಾದ, ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಕುಜಂಗೋಸ್ಕರ ನೀವು ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡೋದು ಅಥವಾ ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದು, ಇದರಿಂದ ಕುಜ ಪರಿಹಾರ ಆಗುತ್ತೆ. ಓವರಾಲ್ ಆಗಿ ತಗೊಂಡಾಗ ಈ ವಾರದಲ್ಲಿ ಮಕರ ರಾಶಿಯವರು ಸ್ವಲ್ಪ ಸಂಯಮ ಕಾಪಾಡಿಕೊಂಡ್ರೆ ಸಂಕ್ರಾಂತಿ ನಂತರ ಉತ್ತಮ ಭವಿಷ್ಯನ ಕಾಣಬಹುದು. ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಈ ವಾರದಲ್ಲಿ 11ನೇ ಮನೆಯಲ್ಲಿ 4 ಗ್ರಹಗಳ ಯುತಿ. ಸೊ ಈ ವಾರದಲ್ಲಿ ಇವರಿಗೆ ಮೇಲಧಿಕಾರಿಯಿಂದ ಮೆಚ್ಚುಗೆ, ಕೆಲಸಗಳಲ್ಲಿ ಸ್ಟೆಬಿಲಿಟಿ ಇರಲಿಲ್ಲ ಇಷ್ಟು ದಿವಸ, ಈಗ ಸ್ಟೆಬಿಲಿಟಿ ಸಿಗುತ್ತೆ. ಸೊ ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗುತ್ತೆ. ಹೊಸ ಕೆಲಸ ಹುಡುಕ್ತಾ ಇದ್ರೆ ಹೊಸ ಕೆಲಸ ಸಿಗೋಕ್ಕೂ ಉತ್ತಮ ಕಾಲನೇ ಅಂತಲೇ ಹೇಳ್ಬೋದು. ಸೊ ಈ ವಾರದಲ್ಲಿ ಸಿಕ್ಕಿರುವಂಥ ಅವಕಾಶಗಳನ್ನ ಲಾಂಗ್ ದೂರದೃಷ್ಟಿ ಇಟ್ಕೊಳ್ಳಿ. ಯಾಕಂದ್ರೆ 15ನೇ ತಾರೀಕು ಆದ್ಮೇಲೆ ರವಿ 12ನೇ ಮನೆಗೆ ಹೋಗುತ್ತೆ. ಒಂದೊಂದೇ ಗ್ರಹಗಳು ಮುಂದಿನ ತಿಂಗಳು ಅಂದ್ರೆ ಇನ್ನೊಂದು 20 ದಿವಸ ಒಂದು ತಿಂಗಳು 12ನೇ ಮನೆ ಸಂಚಾರ ಮಾಡುತ್ತೆ 15ನೇ ತಾರೀಕು ನಂತರ. ಸೊ ಅದಕ್ಕೋಸ್ಕರ ದೂರದೃಷ್ಟಿಯಿಂದ ಸ್ವಲ್ಪ ಉಳಿಸೋದು, ಪ್ಲಾನಿಂಗ್ ಇದ್ರೆ ನಿಮಗೆ ಮುಂದೆ ಬರುವ ದಿನಗಳು ಚೆನ್ನಾಗೇ ಇರುತ್ತೆ. ಈ ವಾರದಲ್ಲಿ ನಿಮಗೆ ಅತ್ಯುತ್ತಮವಾಗಿದೆ.
ಎಲ್ಲ ಗ್ರಹಗತಿಗಳು ಲಾಭಸ್ಥಾನದಲ್ಲಿ ನಿಮಗೆ 4 ಗ್ರಹಗಳು ಕಾಣೋದ್ರಿಂದ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ಅದರಲ್ಲೂ ಕೆಲಸದಲ್ಲಿ ಜಾಸ್ತಿ ಇಂಪಾರ್ಟೆನ್ಸ್ ಯಾಕೆ ಅಂತಂದ್ರೆ 6ರಲ್ಲಿ ಗುರು ಇದ್ದು ಗುರು ದೃಷ್ಟಿ 4 ಗ್ರಹಗಳ ಮೇಲೆ ಇರೋದ್ರಿಂದ ಕೆಲಸ ಕ್ಷೇತ್ರಗಳಲ್ಲಿ ನಿಮಗೆ ಅತ್ಯುತ್ತಮ ಲಾಭನೇ ನೋಡಬಹುದು. ವಾಹನದಿಂದ ಲಾಭ, ಭೂಮಿಯಿಂದ ಲಾಭ, ಅಣ್ತಮ್ಮದಿಂದ ಲಾಭ, ಸ್ನೇಹಿತರಿಂದ ಲಾಭ. ಯಾಕಂದ್ರೆ ಈ 4 ಕಾರಕ ಗ್ರಹಗಳು 11ನೇ ಮನೇಲಿರೋದ್ರಿಂದ ಓವರ್ ಆಲ್ ಪ್ರಾಸ್ಪರಿಟಿ ಚೆನ್ನಾಗಿದೆ ನಿಮಗೆ. ಸೊ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಈಗ ನಿಮಗೆ ಕುಂಭರಾಶಿಯವರಿಗೆ ಸಪ್ತಮಾಧಿಪತಿ ರವಿ, 7ನೇ ಮನೆ ಅಧಿಪತಿ ರವಿ ಕೂಡ 11ರಲ್ಲಿರೋದ್ರಿಂದ ನಿಮ್ಮ ಪತಿ ಕೂಡ ಹೊಸ ಹೊಸ ಕಾಂಟ್ಯಾಕ್ಟ್ಸು, ಡೆವಲಪ್ಮೆಂಟು, ಒಳ್ಳೆ ಕೆಲಸಗಳಲ್ಲಿ ಪ್ರಮೋಷನ್ ಸಿಗುವಂಥ ಚಾನ್ಸಸ್ಸು ಹೆಚ್ಚಾಗುತ್ತೆ. ಸೊ ಓವರ್ ಆಲ್ ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಈ ತಿಂಗಳಲ್ಲಿ ಕರ್ಮಸ್ಥಾನದಲ್ಲಿ 4 ಗ್ರಹಗಳ ಯುತಿ, ಗುರು ದೃಷ್ಟಿನೂ ಬಿದ್ದಿದೆ. ಇನ್ನು ಚಂದ್ರ ಸಂಚಾರ ನಿಮಗೆ 6 ಮತ್ತು 7ರ ಸಂಚಾರ ಮಾಡ್ತಿದೆ. 6ನೇ ಮನೆಯಲ್ಲಿ ಯಾವಾಗ ಕೇತು ಜೊತೆ ಯುತಿ ಆಗುತ್ತೋ ಸ್ವಲ್ಪ ಹಣಕಾಸು ಅಥವಾ ಸಾಲ ಬಾಧೆ ಅಥವಾ ಹಣಕಾಸು ಒತ್ತಡಗಳನ್ನ ಮೀನರಾಶಿಯವರು ಈ ವಾರದಲ್ಲಿ ಕಾಣಬಹುದು. ಅಂದ್ರೆ ಮೊದಲು 3 ದಿವಸ. ಸಪ್ತಮಕ್ಕೆ ಹೋದಾಗ ಪರವಾಗಿಲ್ಲ, ಸ್ವಲ್ಪ ಚೇತರಿಸ್ಕೋತಾರೆ. ಬಟ್ ವಾರದ ಮೊದಲು 2-3 ದಿವಸ ಸ್ವಲ್ಪ ಒತ್ತಡಗಳಿರುತ್ತೆ ಮೀನರಾಶಿಯವರಿಗೆ. ನಂತರ ಕರ್ಮಸ್ಥಾನದ ನೋಡಿ, ನಿಮಗೆ 4ನೇ ಮನೆಯಲ್ಲಿರುವಂಥ ಗುರು, ಸುಖಸ್ಥಾನದಲ್ಲಿರೋ ಗುರು ನಿಮಗೆ ಕರ್ಮಸ್ಥಾನದ ಮೇಲೆ ಬಿದ್ದಾಗ 4 ಗ್ರಹಗಳು ಅಂದ್ರೆ ನೋಡಿ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಹೊಸ ಹೊಸ ಪ್ರಾಜೆಕ್ಟ್ಗೆ ಹುಡುಕ್ತಾ ಇದ್ರೆ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ, ಅಥವಾ ಹೊಸ ಕೆಲಸ ಸಿಗೋದು, ಅಥವಾ ನಿಮಗೆ ಗೌರವ ಸಿಗೋದು, ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗೋದು ಈ ರವಿ ಕುಜ ಕೊಡುತ್ತೆ ನಿಮಗೆ. ಮೀನರಾಶಿಯವರಿಗೆ ಕುಟುಂಬಾಧಿಪತಿನೂ ಕುಜನೇ ಆಗ್ತಾನೆ. ಹಾಗಾಗಿ ಭೂಮಿಯಿಂದ ಲಾಭ ಅಥವಾ ಕುಟುಂಬದಲ್ಲಿ ನಿಮಗೆ ಧೈರ್ಯ ಹೆಚ್ಚುತ್ತೆ. ಕುಟುಂಬಕ್ಕೆ ಏನಾದರೂ ಇನ್ವೆಸ್ಟ್ ಮಾಡೋಕ್ಕೆ ಅಥವಾ ಕುಟುಂಬದಲ್ಲಿ ಶುಭ ಕಾರ್ಯಗಳು ಮಾಡೋಕೆ ಕೂಡ ಅನುಕೂಲ ಮಾಡಿಕೊಡುತ್ತೆ ಮೀನರಾಶಿಯವರಿಗೆ. ಯಾಕಂದರೆ ನಿಮಗೆ ಗುರು ದೃಷ್ಟಿ ಬೀಳ್ತಾ ಇರೋದ್ರಿಂದ ಕುಜನ ಮೇಲೆ ನಿಮಗೆ ಅನುಕೂಲನೇ ಮಾಡಿಕೊಡುತ್ತೆ. ಮೀನರಾಶಿಯವರಿಗೆ ಭಾಗ್ಯಾಧಿಪನು ನಮಗೆ ಕುಜನೇ ಆಗ್ತಾನೆ. ಅದ್ರ ಮೇಲೆ ಗುರು ದೃಷ್ಟಿ ಬೀಳ್ತಾ ಇರೋದ್ರಿಂದ ನಿಮಗೆ ಮೀನರಾಶಿಯವರಿಗೆ ನೋಡಿ ಈಗ ಮದುವೆ ಕೂಡ ಅನುಕೂಲ ಮಾಡಿಕೊಟ್ಬಿಡುತ್ತೆ. ಯಾಕಂದ್ರೆ ಗುರು ದೃಷ್ಟಿ ಶುಕ್ರನ ಮೇಲೂ ಬೀಳ್ತಾ ಇದೆ, ಹಾಗೆ ಬುಧನ ಮೇಲೂ ಬೀಳ್ತಿದೆ, ಸಪ್ತಮಾಧಿಪತಿ ಮೇಲೂ ಬೀಳ್ತಾ ಇದೆ. ಕುಜ, ಶುಕ್ರ, ಗುರು, ರವಿ ಈ ಒಂದಕ್ಕೊಂದು ಗುರು ದೃಷ್ಟಿ ಯಾವ ಈ 4 ಗ್ರಹಗಳ ಮೇಲೆ ಬೀಳುತ್ತೋ ಅನುಕೂಲಗಳು ಚೆನ್ನಾಗೇ ಇದೆ ಕೇಂದ್ರದಲ್ಲಿ ಬೀಳ್ತಾ ಇರೋದ್ರಿಂದ. ಸೊ ಮೀನರಾಶಿಯವರಿಗೆ ಈ ವಾರದಲ್ಲಿ ಲಾಭ ಹೆಚ್ಚು ಅಂತಲೇ ಹೇಳ್ಬೋದು. ಆದರೆ ಜನ್ಮದಲ್ಲಿ ಶನಿ ಇರೋದ್ರಿಂದ ಕೆಲಸಗಳು ಸ್ವಲ್ಪ ನಿಧಾನ ಆಗೋ ಚಾನ್ಸ್ ಇರುತ್ತೆ. ಶನಿ ಶಾಂತಿ ಅಗತ್ಯ. ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತುಲ್ಯಂ ಶ್ರೀರಾಮನಾಮ ವರಾನನೆ. ಇದನ್ನ ಒಂದು 21 ಬಾರಿ ಡೈಲಿ ಹೇಳ್ಕೊಳೋದ್ರಿಂದ, ಅಥವಾ ಕಬ್ಬಿಣದ ಒಂದು ಟೂಲ್ಸು ಯಾವ್ದಾನ ಒಂದು ಟೂಲ್ಸನ್ನು ನೀವು ಹಾರ್ಡ್ ವರ್ಕರ್ ಕಷ್ಟ ಬಿದ್ದು ಕೆಲಸ ಮಾಡೋರಿಗೆ ಕೊಡಿಸೋದ್ರಿಂದ ಕೂಡ ಖಂಡಿತ ನಿಮಗೆ ಶನಿ ಶಾಂತಿ ಆಗುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ಮೀನರಾಶಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.